ನಮಸ್ಕಾರ Job News ವೀಕ್ಷಕರೇ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂದರೆ kptcl ನಿಗಮದಲ್ಲಿ ಮತ್ತು ವಿವಿಧ ವಿದ್ಯುತ್ ಸರಬರಾಜು ಕಂಪನಿಗಳಲ್ಲಿ ಖಾಲಿ ಇರುವ 2975 ಲೈನ್‌ಮ್ಯಾನ್ ಹುದ್ದೆಗಳ ನೇಮಕಕ್ಕೆ ಅರ್ಜಿ ಆಹ್ವಾನಿಸಿದೆ. ಈಗಾಗಲೇ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆ ಆರಂಭಗೊಂಡಿದ್ದು, ಇದೇ ನವೆಂಬರ್ 20 ಅರ್ಜಿ ಸಲ್ಲಿಸಲು ಕೊನೆಯ ದಿನವಾಗಿರುತ್ತದೆ. ಈ ಒಟ್ಟು 2975 ಹುದ್ದೆಗಳ ಪೈಕಿ ನಿಗಮದಲ್ಲಿ ಖಾಲಿ ಇರುವ ಕಿರಿಯ ಸ್ಟೇಷನ್ ಪರಿಚಾರಕ ಹುದ್ದೆ ಅಂದ್ರೆ ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಹುದ್ದೆ 433 ಹುದ್ದೆಗಳಾಗಿವೆ. ಇದಲ್ಲದೆ ವಿವಿಧ ಅಂದ್ರೆ 5 ವಿದ್ಯುತ್ ಸರಬರಾಜು ಕಂಪನಿಗಳಿವೆ. ಇಲ್ಲಿನ ಕಿರಿಯ ಪವರ್ ಮ್ಯಾನ್ ಹುದ್ದೆ ಅಂತಾರೆ, ಅಂದ್ರೆ ಜೂನಿಯರ್ ಪವರ್ ಮ್ಯಾನ್ ಹುದ್ದೆ 2543 ಹುದ್ದೆ. ಈ ಹುದ್ದೆಗಳಿಗೆ ನೇಮಕ ನಡೆಯುತ್ತಿದೆ. ಈ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳುವಾಗ ಯಾವುದೇ ಲಿಖಿತ ಪರೀಕ್ಷೆಯನ್ನು ನಡೆಸಲಾಗುವುದಿಲ್ಲ, ಸಹನಾ ಶಕ್ತಿ ಪರೀಕ್ಷೆಯನ್ನು ಮಾತ್ರ ನಡೆಸಲಾಗುತ್ತದೆ. ಅಭ್ಯರ್ಥಿಗಳು SSLCಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ನೇಮಕ ನಡೆಯಲಿದೆ. ನೇಮಕ ಮಾಡಿಕೊಳ್ಳುವಾಗ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಲೇಬೇಕು. ಯಾಕೆಂದ್ರೆ ಕರೋನಾ ಕಾಲಘಟ್ಟದಲ್ಲಿ ಸರಿಯಾಗಿ ಪರೀಕ್ಷೆಯನ್ನು ನಡೆಸದೆ ಅತಿ ಹೆಚ್ಚು ಅಂಕಗಳನ್ನು ನೀಡಲಾಗಿದೆ. ಈ ಅಂಕಗಳ ಆಧಾರದ ಮೇಲೆ ನೇಮಕ ಮಾಡಿಕೊಂಡರೆ ಅವರೇ ಅಂದ್ರೆ ಕರೋನಾ ಕಾಲಘಟ್ಟದ ಅಭ್ಯರ್ಥಿಗಳೇ ಆಯ್ಕೆಯಾಗುವ ಸಾಧ್ಯತೆ ಇರುತ್ತದೆ. ಉಳಿದ ವರ್ಷ ಓದಿರುವ ಅಭ್ಯರ್ಥಿಗಳಿಗೆ ಅನ್ಯಾಯವಾಗುತ್ತದೆ ಎಂಬುದು ಅಭ್ಯರ್ಥಿಗಳ ದೂರಾಗಿದೆ. ಹೀಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಈ ನೇಮಕಾತಿ ಮಾಡಿಕೊಳ್ಳಿ ಎಂದು ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಇಂಧನ ಸಚಿವರಾದ ಜಾರ್ಜ್ ಅವರಿಗೆ ಈಗಾಗಲೇ ಮನವಿ ಸಲ್ಲಿಸಲಾಗಿದೆ. ಅಲ್ಲದೆ ಈ ಸಂಬಂಧ ಹೋರಾಟ ಕೂಡ ನಡೆಸುತ್ತಿದ್ದಾರೆ. ಇಂದು ಅಂದರೆ ನವೆಂಬರ್ 15ರಂದು ಶಿವಮೊಗ್ಗದಲ್ಲಿ ಅನೇಕ ಅಭ್ಯರ್ಥಿಗಳು ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಬಹುಶಃ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಈ ರೀತಿಯ ಪ್ರತಿಭಟನೆಗಳು ನಡೆದಿವೆ. ಎಷ್ಟೇ ಮನವಿ ಮಾಡಿಕೊಂಡರೂ ರಾಜ್ಯ ಸರ್ಕಾರ ಈ ನೇಮಕ ಪ್ರಕ್ರಿಯೆಯಲ್ಲಿ ಬದಲಾವಣೆ ಮಾಡದೇ ಇರುವ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳ ಸಂಘಟನೆಯಾದ ಅಕ್ಸಾ ಸಂಘಟನೆ ರಾಜ್ಯ ಮಟ್ಟದ ಪ್ರತಿಭಟನೆಯೊಂದನ್ನು ಬೆಂಗಳೂರಿನಲ್ಲಿ ಇದೇ ನವೆಂಬರ್ 19ರಂದು ಹಮ್ಮಿಕೊಂಡಿದೆ. ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಲಿರುವ ಅಭ್ಯರ್ಥಿಗಳು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಅಕ್ಸಾ ಸಂಘಟನೆ ಈಗಾಗಲೇ ಪ್ರಕಟಿಸಿದೆ. ಆದರೆ ಲೈನ್‌ಮ್ಯಾನ್ ಹುದ್ದೆಗಳು ಗ್ರೂಪ್ ಡಿಯ ಹುದ್ದೆಗಳಾಗಿದ್ದು ಇದಕ್ಕೆ ಪರೀಕ್ಷೆ ನಡೆಸಲು ಸಾಧ್ಯವಿಲ್ಲ ಎಂದು ಕೆಪಿಟಿಸಿಎಲ್ನ ಅಧಿಕಾರಿಗಳು ಹೇಳುತ್ತಿದ್ದಾರೆ.
ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ನಡುವೆ ಕೆಲ ದುಷ್ಟರು ಈ ಅವಕಾಶವನ್ನ ಬಳಸಿಕೊಂಡು, ಅಂದ್ರೆ ಈ ನೇಮಕಾತಿ ನಡೆಯುತ್ತಿರುವ ಅವಕಾಶವನ್ನ ಬಳಸಿಕೊಂಡು ಅಭ್ಯರ್ಥಿಗಳಿಗೆ ಮೋಸ, ವಂಚನೆ ಮಾಡಲು ಆರಂಭಿಸಿದ್ದಾರೆ. ಈ ಸಂಬಂಧ kptclಗೆ ಅನೇಕ ಅಭ್ಯರ್ಥಿಗಳು ಈಗಾಗಲೇ ದೂರು ನೀಡಿದ್ದಾರೆ. ಏನಂತಂದ್ರೆ ಆಮಿಷ ಒಡ್ಡೋದು, ನಿಮ್ಗೆ ನಾವು ಕೆಲಸ ಕೊಡಿಸ್ತೀವಿ, kptcl lineman ಹುದ್ದೆ ಕೊಡಿಸ್ತೀವಿ, ಅದಕ್ಕೆ ಪರೀಕ್ಷೆ ನಡೀತಾ ಇಲ್ಲ, ನಿಮ್ಗೆ ಹೆಚ್ಚು ನೀವೇ ಆಯ್ಕೆ ಆಗೋ ತರ ಮಾಡ್ತೀವಿ ಅಂತೆಲ್ಲ ಆಮಿಷ ಅಭ್ಯರ್ಥಿಗಳಿಗೆ ಒಡ್ಡಿ ಹಣ ಮಾಡಿಕೊಳ್ಳುತ್ತಿದ್ದಾರೆ ಎಂಬ ದೂರು ಬಂದಿದೆ. ಹೀಗಾಗಿ kptcl ಒಂದು ಪ್ರಕಟಣೆಯನ್ನು ಹೊರಡಿಸಿ ಅಭ್ಯರ್ಥಿಗಳಿಗೆ ಎಚ್ಚರಿಕೆ ನೀಡಿದೆ. kptcl ಈ ಸಂಬಂಧ ಏನು ಹೇಳಿದೆ ಅಂತ ನೋಡೋಣ ಬನ್ನಿ. ನವೆಂಬರ್ 14ರಂದು kptcl ಈ ಸಂಬಂಧ ಪ್ರಕಟಣೆಯೊಂದನ್ನು ಹೊರಡಿಸಿದೆ. ಈ ಪ್ರಕಟಣೆಯಲ್ಲಿ ನಿಗಮದಲ್ಲಿ ಮತ್ತು ಎಸ್ಕಾಂಗಳಲ್ಲಿ ಇತ್ತೀಚೆಗೆ ನಡೆಸಲಾಗುತ್ತಿರುವ ವಿವಿಧ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಕೆಲವು ವಂಚಕರು ಹಣದ ಲಾಭಕ್ಕಾಗಿ ನಕಲಿ ನೇಮಕಾತಿ ಪತ್ರಗಳು, ಆಯ್ಕೆ ಪಟ್ಟಿಗಳು ಮತ್ತು SMS ಸಂದೇಶಗಳನ್ನು ವಿತರಿಸುವ ಮೂಲಕ ಉದ್ಯೋಗಾಕಾಂಕ್ಷಿಗಳನ್ನು ವಂಚಿಸಲು ಪ್ರಯತ್ನಿಸುತ್ತಿರುವುದು ತಿಳಿದು ಬಂದಿರುತ್ತದೆ. ಉದ್ಯೋಗಾಕಾಂಕ್ಷಿಗಳು ಹುಸಿ ಉದ್ಯೋಗ ಭರವಸೆಗಳಿಗೆ ಒಳಗಾಗಿ ಈ ವಂಚಕರಿಗೆ ನೀಡುವ ಮೊತ್ತಕ್ಕೆ ನಿಗಮ ಅಥವಾ ಎಸ್ಕಾಂಗಳು ಯಾವುದೇ ಹೊಣೆಗಾರಿಕೆಯನ್ನು ಹೊಂದಿರುವುದಿಲ್ಲ ಎಂದು ಸಾರ್ವಜನಿಕರಿಗೆ ಎಚ್ಚರಿಸಲಾಗಿದೆ ಅಂತ ಈ ಪ್ರಕಟಣೆಯಲ್ಲಿ ತಿಳಿಸಿದೆ. ಸ್ನೇಹಿತರೆ, kptcl lineman ಹುದ್ದೆಗಳಿಗೆ ನೇಮಕ ಪ್ರಕ್ರಿಯೆ ಆರಂಭಿಸುತ್ತಿದ್ದಂತೆಯೇ ಅನೇಕ ವಂಚಕರು ನಿಮ್ಗೆ ಕೆಲಸ ಕೊಡಿಸ್ತೀವಿ, ನಮ್ಗೆ ಗೊತ್ತಿದ್ದಾರೆ, ಅವ್ರು ಗೊತ್ತಿದ್ದಾರೆ, ಇವ್ರು ಗೊತ್ತಿದ್ದಾರೆ ಅಂತ ಹೇಳಿ ವಂಚನೆ ಮಾಡ್ತಾ ಇದ್ದಾರೆ ಎಂಬ ಬಗ್ಗೆ ಜಾಬ್ ನ್ಯೂಸ್ಗೂ ಕೆಲವರು ದೂರು ನೀಡಿದ್ದಾರೆ. ಹಾಗಾಗಿ ಈ ಏನು kptcl ನೀಡಿರುವ ಪ್ರಕಟಣೆ ಬಹಳ ಮಹತ್ವ ಪಡೆದಿದೆ. ಪ್ರಕಟಣೆಯಲ್ಲಿ ಇನ್ನೇನು ಹೇಳಿದ್ದಾರೆ ನೋಡೋಣ. ನಿಗಮ ಮತ್ತು ಎಸ್ಕಾಂಗಳಿಂದ ಅಧಿಕೃತವಾಗಿ ರವಾನಿಸಿರುವಂತೆ ಕಾಣುವ ಇಮೇಲ್ ಅಥವಾ ಲೆಟರ್ ಹೆಡ್ ಅಥವಾ ರಬ್ಬರ್ ಸ್ಟ್ಯಾಂಪ್ ಅಥವಾ SMS ಸಂದೇಶಗಳ ಮೂಲಕ ಉದ್ಯೋಗಾಕಾಂಕ್ಷಿಗಳನ್ನು ಸಂಪರ್ಕಿಸುವ ಸಾಧ್ಯತೆ ಇರುತ್ತದೆ. ಸಾರ್ವಜನಿಕರು ಇಂತಹ ವಂಚನೆಗಳಿಗೆ ಬಲಿಯಾಗಬಾರದು ಮತ್ತು ಇಂತಹ ಹುಸಿ ನೇಮಕಾತಿ ಪತ್ರಗಳು, ನಿಯೋಜನೆ ಪತ್ರಗಳು, ಇಮೇಲ್ಗಳು, SMSಗಳು ಮತ್ತು ದೂರವಾಣಿ ಕರೆಗಳ ಬಗ್ಗೆ ಜಾಗೃತರಾಗಿರಬೇಕು. ಇಂತಹ SMSಗಳು, ಕರೆಗಳು, ಇಮೇಲ್ಗಳು ಬಂದರೆ ಸ್ಪಂದಿಸುವುದಾಗಲಿ ಅಥವಾ ಯಾವುದೇ ವೈಯಕ್ತಿಕ ಮಾಹಿತಿಯನ್ನು ಹಂಚಿಕೊಳ್ಳುವುದಾಗಲಿ ಮಾಡದಂತೆ ತಿಳಿಸಲಾಗಿದೆ. ನಿಗಮ ಮತ್ತು ಎಸ್ಕಾಂಗಳನ್ನು ಅನುಕರಿಸಿ ಇಂತಹ ತಪ್ಪು ದಾರಿಗೆಳೆಯುವ ಸಂವಹನಗಳಲ್ಲಿ ಪ್ರಸ್ತುತಪಡಿಸಲಾದ ಯಾವುದೇ ಭರವಸೆ, ಲಾಭ, ವಿಷಯ, ಸೂಚನೆಗಳು ಕಂಪನಿಯನ್ನು ಪ್ರತಿನಿಧಿಸುವುದಿಲ್ಲ ಎಂಬುದನ್ನು ಸಾರ್ವಜನಿಕರು ಗಮನಿಸತಕ್ಕದ್ದು. ಅಂದ್ರೆ ಇದು ಯಾವ ಪ್ರಕ್ರಿಯೆಯನ್ನು ನಾವು ನಡೆಸಿರೋದಿಲ್ಲ. ಈ ರೀತಿ ಏನಾದರೂ ನೀವು ನಷ್ಟಕ್ಕೊಳಗಾದ್ರೆ ಅದಕ್ಕೆ ಕಂಪನಿ ಜವಾಬ್ದಾರಿ ಅಲ್ಲ ಅಂತ ನಿಗಮ ಹೇಳಿದೆ. ಈಗ ಏನ್ ನೇಮಕಾತಿ ನಡೀತಿದೆ ಅದನ್ನ ನಿಗಮದ ಮಾನವ ಸಂಪನ್ಮೂಲ ಇಲಾಖೆ ಅಂದ್ರೆ HR department ಅತ್ಯಂತ ಪಾರದರ್ಶಕ ರೀತಿಯಲ್ಲಿ ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸುತ್ತದೆ. ಈ ಸಂಬಂಧ ಕಂಪನಿಯ ವೆಬ್ಸೈಟ್ ಅಥವಾ ವಿವಿಧ ವಿದ್ಯುತ್ ಸರಬರಾಜು ನಿಗಮಗಳ ವೆಬ್ಸೈಟ್ನಲ್ಲಿ ಮಾಹಿತಿಯನ್ನು ನೀಡಲಾಗುತ್ತದೆ. ಪತ್ರಿಕಾ ಮಾಧ್ಯಮಗಳಲ್ಲಿ ಅಧಿಸೂಚನೆಗಳ ಮೂಲಕ ಮಾತ್ರ ಮಾಹಿತಿಯನ್ನ, ವಿವರಗಳನ್ನ ಒದಗಿಸಲಾಗುತ್ತದೆ. ಬೇರೆ ಯಾವ ರೀತಿಯಲ್ಲೂ ಮಾಹಿತಿಯನ್ನ ನಾವು ಹಂಚಿಕೊಳ್ಳೋದಿಲ್ಲ. ಆ ರೀತಿ ಏನಾದರೂ ಬಂದ್ರೆ ಅದು ವಂಚನೆಗೆ ಸಂಬಂಧಿಸಿದ ದಾರಿಯಾಗಿರುತ್ತದೆ ಎಂಬುದನ್ನ ಅಭ್ಯರ್ಥಿಗಳು ಅರಿತುಕೊಳ್ಳಬೇಕು ಎಂದು ಈ ಪ್ರಕಟಣೆಯಲ್ಲಿ ಒಟ್ಟಾರೆಯಾಗಿ ಸಾರಾಂಶವಾಗಿ ಹೇಳಲಾಗಿದೆ. ಒಂದ್ ವೇಳೆ ಈ ವಂಚನೆಗೆ ಬಲಿಯಾಗಿ ನೀವು ಹಣ ಕಳೆದುಕೊಂಡರೆ ಯಾವುದೇ ಕಾರಣಕ್ಕೂ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂದ್ರೆ kptcl ಆಗಲಿ ಅಥವಾ ವಿವಿಧ ವಿದ್ಯುತ್ ಸರಬರಾಜು ಕಂಪನಿಗಳಾಗಲಿ ಜವಾಬ್ದಾರಿ ಹೊಂದಿರುವುದಿಲ್ಲ, ಜವಾಬ್ದಾರಿ ಆಗಿರುವುದಿಲ್ಲ ಅಂತ ಏನು kptcl ನ ನಿರ್ದೇಶಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸ್ನೇಹಿತರೆ, ನಿಮಗೂ ಈ ರೀತಿಯಲ್ಲಿ ವಂಚಕರು ನಿಮ್ಮನ್ನ ಸಂಪರ್ಕಿಸಬಹುದು, ನಿಮಗೆ ಉದ್ಯೋಗದ ಆಮಿಷ ಒಡ್ಬಹುದು, ಅವ್ರ್ ಗೊತ್ತು ಇವ್ರ್ ಗೊತ್ತು, ನಿಮ್ಗೆ ಕೆಲಸ ಗ್ಯಾರಂಟಿ ಕೊಡಿಸ್ತೀನಿ ಅಂತ ಹೇಳಿ ನಿಮ್ಮನ್ನ ನಂಬಿಸ್ಬೋದು. ಈ ಬಗ್ಗೆ ಎಚ್ಚರಿಕೆಯಿಂದಿರಿ, ವಂಚನೆಗೆ ಒಳಗಾಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇವೆ. ಸ್ನೇಹಿತರೆ, ಈ ರೀತಿಯ ನೇಮಕಾತಿಗೆ ಸಂಬಂಧಿಸಿದ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.